ಯಾರು ಅಲ್ರಿ, ನೀವು ಎಸ್ ಸಿ ಸಾಹೇಬ್ರು ಏನು ಹೇಳಿದ್ರು ಅವತ್ತು?
ವಾಕಿಂಗ್ ಪಾರ್ಕ್ ಆಗಿತ್ತು ಮೇಲೆ ಕೆರೆ ಮೇಲೆ.
ಎಸ್ ಸಿ ಸಾಹೇಬ್ರು
ಕೇಸ್ ಮಾಡ
ಯಾರು ಎಲ್ಲರಿಗೂ ನಮಸ್ತೆ. ಯಾವುದೇ
ಈ ಥರ ಮಾಡಿದ್ರಿ ಸರ್ ನೀವು, ಅದೇ ಥರ ಮಾಡ್ರಿ ಸರ್ ಅಷ್ಟೇ.
ನಾವು ಹೇಳಿವಲ್ಲ, ಅಲ್ಲ ನಾವು ಹೇಳಿದ್ವಲ್ಲ ಅವರಿಗೆ, ಮೀಡಿಯಾದವ್ರ ಎದುರಿಗೆ ಹೇಳಿದ್ವಲ್ಲ.
ನಮ್ಗೇನು ರಿಕ್ವೆಸ್ಟ್ ಸರ್. ಅಲ್ಲ ಸರ್,
ಅಲ್ಲ ಸರ್, ನೀರ್ ಬಂದ್ರೆ ಗದ್ದಿಗೆ ಇಟ್ಬಿಡ್ತಾರ, ಇಮಿಡಿಯೇಟ್ ಬಿಡೋದಲ್ಲ.
ಮತ್ತೆ ನಿಮಗೆ ನಾವು ನಿಮಗೆ ಬೀಳ್ತೀವಿ, ನೀವು ಅಂತೀರಿ ನಮ್ಮ ರೈತರ ಮೇಲೆ ಹಾಕ್ತೀವಿ ಸರ್.
ಈಗ ಅಲ್ಲಿ ಹಚ್ಚಾರ ದನಿ, ಅಲ್ಲಿ ಎರಡು ಮುಡಿ ಹಚ್ಚಾರ.
ಯಾರು ತಡ್ಕೊಂಬಲ್, ನಾವಲ್ಲಿ ನೀವಲ್ಲಿ ನೀರ್ ಬಂದ್ರ ಹತ್ತಾರ ಗದ್ದೆ ತಡ್ಕೊಂಬಲ್ರಿ.
ಅದಕ್ಕೆ ಟೈಮ್ ಇದೆ, ಇನ್ನೊಂದು ವಾರ ಹದಿನೆಂಟು ಒಂದು ನೋಟಿಸ್ ಕೊಡ್ರಿ, ಒಂದು ವಾರ ಹಚ್ಚಿ ಬರ್ರಪ್ಪ ಗದ್ದೆ, ನಾವು ಮರಮ್ ಹಾಕಿ ನಾವು ರೋಡ್ ಮಾಡಿಬಿಡ್ತೀವಿ ಅಂತ ಹೇಳ್ರಿ ಸರ್ ಅವ್ರಿಗೆ ರಿಕ್ವೆಸ್ಟ್
ಅದೇ ಅಷ್ಟು ಒಂದು ಇನ್ನೊಂದು ನೋಟಿಸ್ ಕೊಟ್ಬಿಡು.
ಅಲ್ಲ, ಮಾಡಿಸಿ ತಾವ ಕರ್ದಾರ ನಮಗೆ.
ಈಗ ಅಲ್ರಿ ಸರ್, ಸರ್ ಮಾದೇವಪ್ಪ, ಇನ್ನೊಂದು
ಅಲ್ರಿ, ರೋಡ್ ಹೆಂಗಾಗೈತ್ರಿ ಅಂತ ನಮ್ಗೆ ಹೇಳ್ಯಾರ.
ಹ್ಞೂ
ಆರ್ ಎನ್ ಶೆಟ್ಟರೇ ಬಂದ್ ಮಾಡ್ಬೇಕಂಬುದು ಏನೈತ್ರಿ? ಆರ್ ಎನ್ ಶೆಟ್ಟರೇ ಬಂದ್ ಮಾಡ್ಬೇಕನ್ನೋದು ಏನೇನು ಆಯ್ತಾ? ನೀವು ಮಾಡಕ್ಕೆ ಬರಂಗಿಲ್ಲ ಅಲ್ರಿ.
ಕಾಂಟ್ರಾಕ್ಟ್ರ್ ಅಲ್ಲಪ್ಪ ಅವರು, ಅವ್ರು ಮಾಡ್ಕೊಡೋದು.
ಕಾಂಟ್ರಾಕ್ಟರ್ ಕಿತ್ತೆ ಬಿಟ್ರಲ್ಲ, ಕಾಂಟ್ರಾಕ್ಟ್ ಮಾಡಿದ್ ಕಿತ್ತೆ ಬಿಟ್ರಿ ನೀವು.
ಹಾಂ, ನಾವು ಕಿತ್ವಿ, ನೀವು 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 ರೈತರು
ನೀವೇ ಕಿತ್ತಿರಿ, ನಮ್ಮ ಲೆಕ್ಕಕ್ಕೆ
ಸರ್.
ಕಿತ್ತೀರಿ, ರೈತರು
ನೀವೇ ಕಿತ್ತಿರಿ.
ಸರ್ ಆಯ್ತು ಬಿಡ್ರಿ ಸರ್, ಅವರು ಇವರು ಇದ್ರು
ಕಿತ್ತೀರಿ.
ಉಣ್ಣೆ ಈಗ ಅದ್ರ ಸಲುವಾಗಿ
ಜೆ ಸಾಬ್ರು ಇದ್ರಾಗ ಬರ್ತಾರೆ.
ಹ್ಞೂ
ನೀವು ಪ್ರೈವೇಟ್ನವ್ರಿಗೆ ಹೇಳ್ರಿ. ಅವಾಗ ಆರ್ ಎನ್ ಶೆಟ್ಟರ್ ಬಂದರು ಕೂಡ ಮಣ್ಣು ಯಾರು ಮರಮೇರಾರು ಐದಾರರು ಕಾಂಟ್ರಾಕ್ಟ್ ತಗೊಂಡು ಆವಾಗ ಬಿಲ್ ಮಾಡಿದಾಗ ಪೇಮೆಂಟ್ ಕೊಡ್ತೀವಪ್ಪ, ನೀವು ಏರ್ ಅಂತ ಹೇಳ್ರಿ.
ಹ್ಞೂ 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 ಹ್ಞೂ
ಏರ್ಸ್ರಿ ಮೊದಲು ನೀವು ಮರಮೇರ್ಸ್ರಿ, ಅವ್ರು ಕೊಡ್ರಿ ಡೋಜರ್ಗಳು
ಹ್ಞೂ
ಆದಷ್ಟು ಒಂದು ವಾರ ಹತ್ತು ದಿವಸ
ಮರ್ಮಗುಡಿ ಇಲ್ಲ ಐತೆ ಅಂತ
ಒಂದು ವಾರದಾಗ.
ಒಳಗೆ ನೀವು ಒಂದು ನೋಟಿಸ್ ಕೊಡ್ರಿ ಸರ್
ಹೇಳ್ಕೊಂಡ್ರ ಇಲ್ಲಿ.
ಹಾಂ.
ನಡ್ರಿ, ಮರಮಾಕ್ಯಾರ ಅಂತ ಹೋಗ ನಡ್ರಿ.
ಮಾಡ್ರಿ ಕೊಡ್ರಿ ಅಂತ
ಮತ್ತೆ ಎಲ್ಲಿ ಮರಮಾಕ್ಯಾರ ಅಂದಲ್ಲಪ್ಪ?
ಇನ್ನೊಂದು ನೋಟಿಸ್ ಕೊಡು. ಹಾ, ಹಿಂಗ
ಇಲ್ಲಿ ರಜನಿಕಾಂತ್ ಮಂತ್ಯಾಗ ಐತಿ ಅಂತ ಅಂಗಡಿಗೆಲ್ಲ ಹಾಕ್ಯಾರಂತಲ್ರಿ.
ಹಾ, ನಡ್ರಿ, ಎಲ್ಲ ರೈತರು ಹೋಗ ನಡ್ರಿ.
ನೀವು ನಿಮಗೆ ಗೊತ್ತಿಲ್ದ ಹಾಕ್ತಾರನ್ರಿ?
ಯಾರ ಮಂತೆಲ್ಲ ಹಾಕ್ಯಾರ ಗೊತ್ತೇ ಸರ್. ಅವ್ರು ಬೇಡ, ಎಲ್ಲ ಬೆಲೆ ಮಾಡೋದು ಬೇಡ.
ಬೇಡ ಬೇಡ, ಅವು ಎಲ್ಲ.
ನಾವು ನಿಮಗೆ ಎಲ್ಲೇ ಮಾಹಿತಿ ಇರ್ತದೆ ಸರ್, ಮರ ಮೇಲೆ ಹೋಗೈತೆ, ಆ ಮರ ತಗೊಂಡು ಹಾಕ್ರಿ ಸರ್.
ನನಗೆ ಇವತ್ತು ಹೇಳಿದ್ರಿ.
ಒಟ್ಟೆ ಮಾಡಿಕೊಡ್ರಿ ಸರ್, ನಿಮಗೆ ಅನುಕೂಲ ಆಗುತ್ತೆ, ನಮಗೆ ಅನುಕೂಲ
ಆಯ್ತು.
ಈಗ ನೀರಿಟ್ಟಿನಿ ಮತ್ತೆ
ಆಗುತ್ತೆ.
ಇಲ್ಲ, ನಮಗೂ ಅದೇ ಎಲ್ಲಾರು ಚಂದ್ರ ನಕ್ಕ ತಿರ್ಬೇಕು ಅಂಬದೇ ಐತೆ,
ರೈತರು
ಆಮೇಲೆ ಮೇನ್ ಅಂದ್ರೆ
ಯಾರು
ಇವ್ರಿಗೆ ಜೆ ಸಿ ಬಿ
ಕೆರೆಗೆ ಹೋಗೋದು ಸರ್,
ಇಲ್ಲ.
ಹಿಟಚ್ ಇಳಿದ ತಕ್ಷಣ ನಾನು ಊರಾಗಿಲ್ರಿ,
ಮತ್ತೇನಿಲ್ಲ, ಕೆರೆಗೆ ಹೋಗೋದು.
ಹಾ,
ಫೋನ್ ಮಾಡಿ ಸದ್ಯ ಅಲ್ಲಿ ಹೊಂಟಿನ ನಾನು ಹಿಟಚ್ ಇಳಿದ ತಕ್ಷಣ ಮಾಡ್ಯಾರ ನನಗೆ.
ನಾಳೆ ಅಭಿವೃದ್ಧಿ ಆದ್ನಪ್ಪ ಅಂದ್ರೆ ಸರ್, ಕೆರೆ ಅಭಿವೃದ್ಧಿ ಆದರೆ ನಾಳೆ ಇದೇ ದಾರಿ ಸರ್ ಹೋಗೋದು ಬರೋದು,
ಇಲ್ಲಿಂದ ಊರಾಗಿಂದ ಹೋಗೋದು ಇದೇ ದಾರಿ ಆಯ್ತು.
ಇದೇ ದಾರಿ ಆಗುತ್ತಾ, ಎಲ್ಲ ಅನುಕೂಲ ಆಗುತ್ತಾ.
ನೀರು ಕೂಡ ಆಮೇಲೆ ಕೂಡ ಬರ್ತೈತೆ ಅಂದ್ರೆ ಕೂಡ ಎತ್ತರ ಆತೈತಿ.
ನೀವು ಇರೋ ತಾನೇ ನಾವು ಅನ್ಕೊಂಡಿವಿ ಸರ್, ನೀವು
ಸೀದಾ ಕೆರೆ ತನ ಹೋಗತ್ರಿ ನಿಮಗೆ ಜೀಪು.
ನೀರ್ ಆತೈತಿ,
ಹೌದು.
ಹಾ,
ನೀವು ಇಬ್ಬರು ಇರೋ ತಾನ ಇವು ನಮ್ಮ ಕೆರೆ ಅಭಿವೃದ್ಧಿ ಆಗ್ಬೋದಂತ ನಾವು ಅನ್ಕೊಂಡಿವಿ.
ಭಾಳ ನೀರ್ ಆತದ.
ಹ್ಮ್.
ಇದು ಒಂದ ನೋಡ್ರಿ ಕುಂಠಿತ ಮಾಡಿರಿ ಸರ್ ನೀವು ಎಲ್ಲ ಮಾಡಿರ್ಬೋದು, ಇದು ಒಂದು ಕುಂಠಿತ ಮಾಡಿರು
ನಿಮ್ಮ ಒಂದು ಹಸ್ತ ಆಗೊಳ್ಳಿ ಅಂತ ನಾವು ಪ್ರಯತ್ನ ಮಾಡ್ರಿ ಸರ್.
ಪ್ರಯತ್ನ ಅಂದ್ರೆ ಹೆಂಗ್ರಿ ಮಾಡೋಣ ಬೇಕ್ರಿ.
ಇಲ್ಲ ಕೆರೆದು ಹೇಳಕಂತೀವಿ ಅಭಿವೃದ್ಧಿ ಅವರಿಗೆ ಸಂಬಂಧಪಟ್ಟಿದ್ದಲ್ಲ ಸರ್.
ಇರ್ಲಿ.
ಏ ಕೆರೆ ಅಭಿವೃದ್ಧಿಗೆ ಅವಾಗ ನಲ್ವತ್ತು ಲಕ್ಷ ಎಷ್ಟಾಗಿತ್ತು?
ನೋಡಿ ಬರ್ರಿ ಅದು. ಅವನು ನಾನು ಅಲ್ಲೇ ಹಾಕ್ಕೊಂಡಿನಂತಾನ ಜಗ್ಗು ಕ್ರಿಮಿನಲ್ ಮೈಂಡ್ ಇದ್ದಾರ ಅದಾರ ನಿನ್ಗೆ
ಪರಣ ಪರಣ ಗೌರ್ಮೆಂಟ್ ಆಗಿತ್ತು, ಅದು ತಿಂದ್ಬಿಟ್ಟ. ಪರಣ ತಿಂದಾನ ಕಾಂಟ್ರಾಕ್ಟರ್.
ಹೀಗೆ ಶ್ರೀ ಲಕ್ಷ್ಮೀನಾರಾಯಣ ಕೆರೆವರೆಗೂ ವಿಜಯನಗರದ ಕಾಲದ ಕಾಲುವೆಯನ್ನು ಆಧುನೀಕರಣ ಮಾಡಿ ಎರಡೂ ಕಡೆಗೆ ಸರ್ವಿಸ್ ರೋಡನ್ನು ಮಾಡುವ ಕೆಲಸವನ್ನು ಮುಗಿಸಿದ್ದಾರೆ. ಈ ಕೆರೆವರೆಗೆ ಮುಗಿದಿತ್ತು ಕೆಲಸ. ಸರ್ವಿಸ್ ರೋಡ್ ಎರಡು ಕಡೆಗೆ ಏನಪ್ಪ ಅಂದರೆ ಅಕ್ಕಪಕ್ಕದ ರೈತರು ಮಾಡಿದರು, ಯಾರು ಮಾಡಿದ್ರು ಗೊತ್ತಿಲ್ಲ, ಅದು ಕಿತ್ತು ಹೋಗಿದೆ.
ರೈತರ ಮಾಡ್ಯಾರ ಮಾಡ್ಕೊಂಡ್ರ.
ಅದು ಎಲ್ಲ ಸರ್ವಿಸ್ ರೋಡ್ ಮಾಡಿದ್ರು, ಅದು ಕಿತ್ತೋಗಿದ್ದರು. ಮತ್ತು ಅದ ಕಾರಣ ನಾವು ಅಧಿಕಾರಿಗಳಿಗೆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಅನುಮಾನ ಪತ್ರವನ್ನು ಕೊಟ್ಟು ಇದ್ರ ಬಗ್ಗೆ ಕ್ರಮ ವಹಿಸಿ ಅದನ್ನು ರೋಡ್ ಮತ್ತೆ ನಮಗೆ ರೈತರಿಗೆ ಅನುಕೂಲ ಆಗಲಿ ಮತ್ತು ಕೆರೆಗೆ ಹೋಗೋದು ಬರೋರಿಗೆ ಅನುಕೂಲ ಆಗುವ ಸಲುವಾಗಿ ನಾವು ಮನವಿ ಮಾಡಿಕೊಂಡಿದ್ದೀವಿ. ಆ ಮನವಿ ಪ್ರಕಾರ ಏನಪ್ಪ ಅಂದರೆ ಅವರು ಸುಮ್ಮನೆ ಅಧಿಕಾರಿಗಳು ಏನಪ್ಪ ತಾತ್ಕಾಲಿಕ ಒಂದು ಸುಣ್ಣದ ಒಂದು ಎರಡು ಮೂರು ಐದು ಫೀಟ್ ದಾರಿ ಮಾಡಿದ್ದಾರೆ. ನಾವೇನು ಕೇಳ್ತಾ ಇದ್ದೀವಿ, ಮೊದಲು ಹೆಂಗಿತ್ತು ಸರ್ವಿಸ್ ರೋಡ್, ಯಾವ ರೀತಿ ಅದು ಅನುದಾನ ಬಳಕೆ ಮಾಡಿಕೊಂಡು ನೀವು ಮಾಡಿದಿರಿ, ಅದೇ ರೀತಿ ನಮ್ಗೆ ಮಾಡಿಕೊಡ್ರಿ ಅಂತ ಹೇಳಕತ್ತೀವಿ. ಅದು ಏನಪ್ಪ ಅಂದರೆ ಇಲ್ಲಿವರೆಗೆ ಒಂದು ವರ್ಷ ಆಯ್ತು ಸರ್, ಅದು ರೋಡ್ ಕಿತ್ತಿ ಒಂದು ವರ್ಷ ಆಗಿದೆ ಸರ್. ಈಗ ಇಲ್ಲಿವರೆಗೆ ಅವ್ರು ನೋಟಿಸ್ ಕೊಟ್ಟಿನಿ, ಅದು ಕೊಟ್ಟಿನಿ, ಇದು ಕೊಟ್ಟಿನಿ, ಬರೀ ಇದರಲ್ಲಿ ಕಾರಣ ಹಣದ ಮಾಡೋದು ಬೇಡ ಬೇಡ. ನಮ್ಮ ನಮ್ಮ ರೈತರಲ್ಲಿ ವೈಮನಸ್ಸು ಹುಡ್ಸೋ ಹುಡ್ಸೋದು ಬೇಡ. ನಿಮ್ಮ ಅಧಿಕಾರದಲ್ಲಿ ಏನೈತೆ ಅದನ್ನು ರೋಡ್ ಮಾಡಿರಿ ಅಂತ ನಾವು ಕೇಳ್ಕೊಂತೀವಿ. ಅದ್ರ ಸಲುವಾಗಿ ಅದು ನಮ್ಮ ಮನವಿ ಆದಷ್ಟು ಬೇಗ, ಕಾಲ ಹಣ ಮಾಡೋಕ್ಕಿಂತ ಆದಷ್ಟು ಬೇಗ ಏನಪ್ಪ ಅಂದರೆ ಮಾಡಿರಿ. ಅವ್ರು ಮಾಡಲಿ, ಅವ್ರು ಅವರಾಗಿ ಮಾಡಂತ ಹೇಳಕತ್ತಾರ. ಅವ್ರು ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ರಿ ಅಂತ ಹೇಳ್ತೀವಿ.
ಇಲ್ಲಿ ಈ ಭೂಮಿ ಇದ್ದಂಥವ್ರು ನಾನು ರಸ್ತೆ ನಮಗೂ ಚಲೋ ಆಗ್ತೈತ್ರಿ, ಇದು ಮಾಡಿಸಿದ್ರೆ ಚಲೋ ಆಯ್ತು ರೀ, ಇದು ನಾವು ನಿಂತು ಮಾಡ್ಸ್ಕೊಂಡಿವ್ರಿ, ಎಲ್ಲವೂ ದಾರಿ ಮಾಡ್ಸ್ಕೊಂಬರ್ರಿ ಅಂತಂದು ಹೇಳಿದವರು ಅವ್ರೆ. ಇಲ್ಲಿ ರೋಡ್ ಹಾಕ್ಸ್ಕೊಂಡಿದ್ದು ನಾವು ರೈತರು ಅನ್ಕ ಈ ಕೆನಲ್ ಮ್ಯಾಗ ಎಲ್ಲ ನಾವು ಎಲ್ಲರಿಗೂ ಬಿಟ್ಟಂಗೆ ಬಿಡ್ತೀವಿ ಅಂತಂದು ಹೇಳಿದವರು. ಏ ನೋಡಪ್ಪ ಚೆನ್ನಾಗೈತೆ ಅಂತ ನಮಗೂ ಕೂಡ ಹೇಳಿದಾರ ಅದಾರ. ಒಳ್ಳೆ ಏನು ಮಾಡ್ಯಾರ್ರಿ, ಅದು ಎಲ್ಲ ಕೆಲಸ ಮುಗಿಸಿದ ಮೇಲೆ ಅದು ಬಿಲ್ ಗ್ರಾಂಟ್ ಆಗೈತೆ ಅಂತ ನಾವು ನಾವು ಆರೋಪ ಮಾಡ್ತೀವಿ ರೀ. ಈಗ ಗ್ರಾಂಟ್ ಇಲ್ದಂತೂ ಯಾರು ಮಾಡೋದಲ್ಲ, ಅಲ್ಲಿ ಅಧಿಕಾರಿಗಳು ಇರಲಿ ಯಾರೇ ಇರಲಿ. ಅದನ್ನೇ ಈಗ ಬಿಲ್ ಏನು ಮಾಡ್ಯಾರ, ಬಿಲ್ ಆದಮೇಲೆ ಇದನ್ನು ಕಿತ್ತಾರಂತ ನಾವು ಅದಕ್ಕೆ ಮೂಲ ಪ್ರೂಫ್ ಕೊಡ್ತೀವಿ ರೀ ನಾವು. ಅದು ಏನಾಗೈತೆ, ಬಿಲ್ ಆಗೈತೆ ಆಗಿಲ್ಲ ಅಂತ ಅವ್ರ ಹೇಳಿಕೆ ನಾವು ನೀವು ತಗೊಂತೀರಿ, ನಮ್ಮದು ತಗೊಂತೀರಿ, ಅದ್ರ ಪ್ರೂಫ್ ಕೂಡ ತ ನಿಮಗೆ ತಲುಪಿಸ್ತೀವಿ ರೀ.
ಈಗ ಅಧಿಕಾರಿಗಳು ಏನು ಮಾಡ್ಬೇಕು, ಅದು ಮೊದಲು ಹೆಂಗಿತ್ತು ಆ ರಸ್ತೆನ ಮಾಡಬೇಕು.
ಹಂಗೆ ಮಾಡಿಕೊಡು
ರೈತರಿಗೆ ಸುಮ್ಮನೆ ಗೊಂದಲ ಇಟ್ಟು ಅವ್ರು ಹಿಂಗೆ ಮಾಡಿದ್ರು, ಈ ರೈತ ಬಂದ ಆ ರೈತ ಬಂದ ಅಂತ ಹೆಚ್ಚಿಡೆ ವ್ಯವಹಾರ ಮಾಡ್ಬಾರ್ದಂತ ನಾವು ಅನ್ನೋದ್ರಿ. ಜಗಳ ಆಗತ್ರಿ ಇದು. ಮುಂದೆ ತೊಂದರೆ ಅನ್ಭವಿಸೋರು ಯಾರು? ರೈತರ. ಯಾರು ಮಾಡಿದ್ರೆ ರೈತರ. ಈಗ ಅಧಿಕಾರಿಗಳು ತಮ್ದು ಏನೈತೆ ಅದು ಕ್ರಮಬದ್ಧಾಗಿ ಮಾಡಲಿ, ತಪ್ಪೇನಿಲ್ಲ, ಹೌದಲ್ರಿ?
ಕಾನೂನು
ಈಗ ಏನಾಗೈತ್ರಿ, ಏ ಇವ್ರು ಮಾಡಿದ್ರು, ಉಮರ್ ಪಾಷ ಮಾಡಿದ, ಇವರು ತೆಳಗವ್ರು ಮಾಡಿದ್ರು, ಅದು ಬೇಡ. ತಮ್ಮ ಕಾನೂನು ಪ್ರಕಾರ ಏನೈತೆ ಅದನ್ನು ಮಾಡ್ಬೇಕು. ಅದನ್ನು ಮಾಡಿ ರೇ ಇದಾದ ಮೇಲೆ ಮತ್ತೆ ಕೆಲಸ ಏನು ಮಾಡ್ಯಾರ, ಮತ್ತೆ ಅದನ್ನ ಕಿತ್ತಾರ. ಈಗ ಏನಂತಾರೆ ಇವರು, ನಿನ್ನೆ ಮೊನ್ನೆ ಕೇಳಿ ನಾವು ಕೇಳಿವ್ರಿ, ಏ ಮರುಮ್ ಸಿಗವಲ್ತ್ರಿ, ಮರುಮ್ ಸಿಗವಲ್ತಂತ್ರಿ ಇವ್ರು ಅಧಿಕಾರಿಗಳು. ಇಲ್ಲಿ ಇದ್ದಿರೋ ಮರುಮ್ ಎತ್ತಿ ಹಾಕ್ಯಾರ, ಎಲ್ಲಿ ಎತ್ತಿ ಹಾಕ್ಯಾರ ಅದು ಬೇಕು. ಇಷ್ಟೇ
ಒಟ್ಟಾರೆ ನಿಮ್ಮದು ಡಿಮ್ಯಾಂಡು ಇದು ಎರಡೂ ಬದಿ
ರಸ್ತೆ ರೀ.
ಮೊದಲು ಹೆಂಗಿತ್ತು
ರಸ್ತೆ ಆಗ್ಬೇಕು.
ಅಲ್ಲಿ ಲಕ್ಷ್ಮೀನಾರಾಯಣ ಕೆರೆಗೆ, ಗುಡಿಗೆ, ಕೆರೆಗೆ ಮುಟ್ತೈತ್ರಿ ರಸ್ತ.
ಮಾಡಿದ್ರು ಅದೇ
ಹ್ಞೂ.
ಅಲ್ಲಿವರೆಗೆ ಆದ್ರೆ ಎಲ್ಲರಿಗೂ ಅನುಕೂಲ, ಕೆರೆಗೆ ಹೋಗೋರಿಗೆ ಅನುಕೂಲ. ಇಲ್ಲಿ ಅವ್ರು ಎ ಡಬ್ಲ್ಯೂ ಸರ್ ಅವ್ರದ್ದು ಕಾರು ಹೋಗ್ತಾವ್ರಿ, ಜೀಪ್ ಹೋಗ್ತಾವ, ನಡ್ಕಂತ ಹೋಗಕ್ಕಾಗ್ತದೆ. ಸೀದಾ ತಮ್ದು ಏನೈತೆ ಅಲ್ಲಿ ತೂಬಿಗೆ ಹೋಗವಂತ ನಾವು ಅದನ್ನ ಇದು ಮಾಡಕತ್ತೀವಿ. ತಮ್ಮ ಕಾ ಕ್ರಮದಾಗ ಏನೈತೆ ತಮ್ಮ ಕಾನೂನು ಬಗ್ಗೆ ಮಾಡ್ಲವ್ರು. ಸುಮ್ಮನೆ ಯಾರೋ ಹೇಳಿಕೆ ಮೇಲೆ ಮಾಡಿ ರೈತರು ಮಾಡ್ಯಾರ ಅಂತ ಕಿತ್ತದು ಸುಮ್ಮನೆ ಇದು ಮಾಡ್ತಾರೆ.
ಕಾಲಾನ ಮಾಡ್ಬೋದು.
ಈಗ ನಾಳೆ ಒಬ್ರಿಗೊಬ್ರು ಆನೆ ಹಾಕವು, ಜನ್ಮ ಆನೆ ಹಾಕವ್ರಿ ಅವು.
ಮಾಡಿದ್ವಿ ಅಲ್ಲಿವರೆಗೆ. ಲಾಸ್ಟ್ ಇಯರು ಅವರು ನಮ್ಗೆ ಗೊತ್ತಿಲ್ದಂಗೆ ಅದನ್ನು ಹೊಲ್ದವರೆಲ್ಲ ಕಿತ್ಕೊಂಬಿಟ್ಟಾರ. ಅದಕ್ಕೋಸ್ಕರ ಅವರಿಗೆ ನಾವೆಲ್ಲ ತಾಕೀತು ಮಾಡಿ ಹೇಳಿದ್ದೀವಿ, ಅದನ್ನು ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದಕ್ಕೆ ಅವ್ರಿಗೆ ಸಹ ಕಾಲಾವಕಾಶ ಕೊಟ್ಟಿದ್ದೀವಿ. ಮಾಡಿಕೊಟ್ಟಿಲ್ಲ ಅಂದರೆ ಮುಂದೆ ಕಾನೂನಕ್ಕೆ ನಾವು ಗೌರ್ಮೆಂಟಿಗೆ ಲೆಟ್ರ್ ಬರ್ತೀವಿ ಅವ್ರ ಮೇಲೆ, ಈ ಥರ ಮಾಡಿದ್ವಿ, ಈ ಥರ ಅವರು ಕಿತ್ಕೊಂಡು ಹೋಗ್ಯಾರ ಅಂತೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ನಾವು.
ಅದು ಇನ್ನೂ ಎಷ್ಟು ಬಾಕಿ ಇದೆ ಸರ್ ಇದು ಇದು ರಸ್ತೆ ನಿರ್ಮಾಣದ್ದು?
ಯಾವುದು ರಸ್ತೆ ನಿರ್ಮಾಣದ ಬಾಕಿ ಅಂತೇನಿಲ್ಲ. ಈ ಕೆನಾಲ್ ಎಲ್ಲಿವರೆಗೆ ಆಗಿದೆ ಅಲ್ಲಿವರೆಗೆ ಮಾಡಿದ್ವಿ.
ಹ್ಞೂ
ಕೆಲ್ಲಿ ಕೆನಾಲ್ ಆಗಿಲ್ಲ, ಅಲ್ಲಿ ಮಾಡಿಲ್ಲ ರಸ್ತೆ.
ಹ್ಞೂ. ಈಗ ಅವ್ರಿಗೇನು ಕಾಲಾವಕಾಶ ಕೊಟ್ರೇನು ಸರ್ ರೈತರಿಗೆ?
ಹಾಂ, ಹೇಳಿದ್ವಿ, ಮಾಡಿಕೊಡ್ತೀವಿ ಅಂತಂದ್ರೆ ಅದಕ್ಕೆ ನೋಡೋಣ ಅಂತ ನಾವು ವೇಟ್ ಮಾಡ್ತಾಯಿದ್ವಿ.
ಹ್ಞೂ. ಇದ್ರದ್ದು ಅನುದಾನ ಎಷ್ಟು, ಏನು ಕಾಲಾವಕಾಶ?
ಅನುದಾನ ಅಂದರೆ ಇದು ಪ್ರತ್ಯೇಕ ಏನಿಲ್ಲ.
ಹಾಂ
ಇದು ವಿಜಯನಗರ ಕಾಲುವೆ ಆಧುನೀಕರಣ ಕಾಮಗಾರಿ ಒಳಗೆ ಇದು ಸಂಘ ಆನೆಗುಂದಿಯಿಂದ ಸಂಗಾಪುರವರೆಗೂ ಇದ್ದದ್ದಂಥ ಕಾಲುವೆ ಇದು. ಇದ್ರ ಟೇಲ್ ಎಂಡದ್ದು ಕೆರೆಗೆ ಹೋಗ್ತಿರೋವಂಥದ್ದು ಇದು. ಒಟ್ಟು ಹದಿನಾರು ಕಾಲುವೆ ಸೇರಿಸ್ಕೊಂಡು ಒಂದು ಪ್ಯಾಕೇಜ್ ಇದೆ. ಆ ಕಡೆ ಬಲದಂಡೆ ಇದೆ, ಎಡದಂಡೆ ಇದೆ, ಸುಮಾರು ಕಾಲುವೆಗಳಿದ್ದಾವೆ. ಇದು ಪ್ರತ್ಯೇಕ ಏನಲ್ಲ, ಮಾಡರ್ನೈಸೇಷನ್ ಆಫ್ ವಿಜಯನಗರ ಕಾಲುವೆ ಇದೆ ಇದೆಲ್ಲ.
ಸರ್, ಅಂದರೆ ಇಲ್ಲಿಂದ ಸೇ ನೇರವಾಗಿ ಕೆರೆಗೆ ಹೋಗುವಂಥದ್ದಲ್ಲ ರೀ ರಸ್ತೆ?
ಹಾಂ, ಇದು ಕಾಲುವೆ ಗುಂಟ ನಾವು ಇನ್ಸ್ಪೆಕ್ಷನ್ ಪಾತು ಮತ್ತು ಸರ್ವಿಸ್ ರೋಡ್ ಅಂತ ಹೇಳಿ. ಸರ್ವಿಸ್ ರೋಡ್ ಅಂತಂದರೆ ಆಜು ಬಾಜು ಹೊಲ್ದವರಿಗೆ ಓಡಾಡೋಕೆ ರಸ್ತೆ ರಸ್ತೆ ಇರ್ತದೆ. ಇನ್ಸ್ಪೆಕ್ಷನ್ ಪಾತ್ ಅಂತಂದರೆ ನಾವು ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಏನಾದರೂ ಕಾ ಕೆಲಸ ಕೈಗೊಳ್ಬೇಕಾದ್ರೆ ಇನ್ಸ್ಪೆಕ್ಷನ್ ಮಾಡ್ಬೇಕಾದ್ರೆ ಹೋಗೋ ಸಲುವಾಗಿ I P ರಸ್ತೆ ಅಂತೇಳಿ ಎರಡೂವರೆ ಮೀಟ್ರ್ ಮಾಡಿರ್ತೀವಿ.
ಹ್ಞೂ. ಈಗ ಮತ್ತೆ ಯಾವಾಗ ಮುಗಿಬೋದು ಸರ್ ಅದೆಲ್ಲ ಇದು?
ಯಾವುದು ಮುಗಿಸಿದ್ವಿ. ಅದು ಇವರು ರೈತರು ತ ಸ್ವ ಇಚ್ಛೆಯಿಂದ ಎಲ್ಲ ಕಿತ್ಕೊಂಡಾರ. ಅವ್ರ ಮ್ಯಾಗ ನಾವು ಅವ್ರಿಗೆ ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ವಿ, ನೋಟಿಸನ್ನು ಕೊಟ್ಟಿದ್ವಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ರು.
ರೈತರು ಕಿತ್ಕೊಂಡಿಲ್ಲ ಸರ್.